ಸಿದ್ದರಾಮಯ್ಯನಿಗೂ ಪ್ರತಾಪ್ ಸಿಂಹಗೂ ಈಕ್ವಲ್ ಲೀಡರ್ ಸರ್.
ಹಾಂ, ಅಷ್ಟೇ.
ಗೊತ್ತಿಲ್ಲ ಆ ವಿಚಾರದಲ್ಲಿ.
ಹಾಂ, ಹೇಳಿ ಸರ್ ನೀವೇ. ಸಿ, ಟೈಮ್ ಆ್ಯಂಡ್ ಅಗೇನು ಒಂದು ನಾನೆಲ್ಲ ಹಂಗೆ ಮಾತಾಡೋದು ನಿಮ್ಗೆ ಗೊತ್ತಿದೆ. ಪ್ರತಾಪ್ ಸಿಂಹ ಎಂ ಪಿನೇ ಆಗಿರಲಿಲ್ಲ. ಈ ರೋಡು ಸ್ಟೇಟ್ ಹೈವೇ ಆಗಿತ್ತು. ನ್ಯಾಷನಲ್ ಹೈವೇಗೆ ಡಿಕ್ಲೇರ್ ಮಾಡಿದ್ದೇ ಯು ಪಿ ಎ ಸರ್ಕಾರ. ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ನಮ್ಮ ಆಸ್ಕರ್ ಫರ್ನಾಂಡಿಸ್ ಆಗಿದ್ದು, ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದೆ. ಮತ್ತು ನಮ್ಮ ಸರ್ಕಾರ ಯು ಪಿ ಎ ಚೇಂಜ್ ಆಯಿತು, ಎನ್ ಡಿ ಎ ಸರ್ಕಾರ ಬಂತು, ಗಡ್ಕರಿ ಅವರು ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದರು, ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಕಂಟಿ ಆದೆ. ನ್ಯಾಷನಲ್ ಹೈವೇ ಆಗಿ ಡಿಕ್ಲೇರ್ ಆದಮೇಲೆ ಸರ್ಕಾರದ ಕೆಲಸ ಅಲ್ವಾ ಡಿಕ್ಲೇರ್ ಆಗಿದ್ದು ಮಾಡೋದು? So in what way is connected?
ಅವ್ರು ಹೇಳಂದ್ರೆ ಟೆನ್ ಲೇನ್ ಹೈವೇನ ಮಾಡಿಸಿದ್ದೆ ನಾನು, ಸೊ ಅಲ್ಲಿ ಸಾಧಕ ಬಾಧಕಗಳನ್ನ ನೋಡ್ಕೊಂಡಿದ್ದೆ ನಾನು, ಅದು ಜನಕ್ಕೆ ಗೊತ್ತು ಅಂತ ಹೇಳ್ತಾರೆ ಅಂತ.
ಕಾಂಗ್ರೆಸ್ ಸರ್ಕಾರ ಎಂಟು ರೂಪಾಯಿನೂ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಏನು ಅವ್ರಿಗೆ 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 ಇನ್ಚಾರ್ಜ್ ಕೊಟ್ಟಿದ್ರಾ?
ಮಹಾದೇವಪ್ಪ ಅವ್ರು ಏನು ಮಾಡಿಲ್ಲ ಅಂತಾರೆ ಸರ್.
ನ್ಯಾಷನಲ್ ಹೈವೇ ಅವರು ಇವ್ರಿಗೆ ಇನ್ಚಾರ್ಜ್ ತಗೊಳಪ್ಪ ಹತ್ತು ಲೈನ್ ಅಂತ ಕೊಟ್ಟಿದ್ರಾ? Has given any assignment ಏನಾದ್ರು ಕೊಟ್ಟಿದ್ರಾ? ನಿಂದಪ್ಪ ಜವಾಬ್ದಾರಿ, ಇದೆಷ್ಟು ಲೈನ್ ಮಾಡಬೇಕು, ಹೆಂಗೆ ಮಾಡಬೇಕು, ಅವ್ರೇನೋ ಡಿ ಪಿ ಆರ್ ಮಾಡ್ಕೊಡು ಅಂತ ಕೇಳಿದ್ರಾ?
ನಾಲ್ಕು ಕಿಲೋಮೀಟ್ರ್ ಒಂದು ರಸ್ತೆ.
ಸುಮ್ಮನೆ ಬುರುಡೆ ಬಿಡೋಕೆ ಕೆಲಸ ಮಾಡಬಾರ್ದು. ಮಾಡಿದರೆ ಡೆಫಿನೆಟಾಗಿ ನಾನು ಡೆಫಿನೆಟಾಗಿ ಅಪ್ರಿಷಿಯೇಟ್ ಮಾಡ್ತೀನಿ.
ಅಲ್ಲ, ಅವ್ರು ಹೇಳಂತದ್ದು ಅಲ್ಲಿ ನೀರ್ ತುಂಬಿಕೊಂಡಾಗ್ಲಿ ಅಥವಾ ಅಲ್ಲಿ ಏನೇ ಸಮಸ್ಯೆ ಇದ್ರು ನನ್ನನ್ನು ಬೈತಿದ್ರು, ನಾನು ಹೋಗಲ್ಲಿ ಸರಿ ಮಾಡ್ತಿದ್ದೆ ಅಂತ.
ಏ
ಅದು ಮಾತಾಡಿದಾರೆ, ಅದು ತುಂಬ ಸರಿ.
ನೀವು ಇನ್ಸ್ಪೆಕ್ಷನ್ ಮಾಡಿದ್ರಲ್ಲ ಸರ್?
ನೀವೆಲ್ಲ ಇದ್ದು ನಿಮ್ಗೆ ಒಪ್ತೀರೇನಪ್ಪ?
ಆಯ್ತು.
ಸರ್, ನೀವು ಇನ್ಸ್ಪೆಕ್ಷನ್ ಮಾಡಿದ್ದೀರಾ?
ಒಂದು ಯೋಜನೆ ಯಾವ ರೀತಿ ತಯಾರಾಗುತ್ತೆ?
ಅವರು ತುಂಬ ಸರಿ ಹೋಗಿರ್ತಾರೆ ಅಷ್ಟೇ.
ಒಂದು ಯೋಜನೆ ತಯಾರಾಗಬೇಕಾದ್ರೆ ಏನು ಬೇಕು?
ಇಲ್ಲ, ಅವರು ಇನ್ಸ್ಪೆಕ್ಷನ್ ಮಾಡಿದ್ರಲ್ಲ ಮಾಜಿ ಮಂತ್ರಿಯಾಗಿ.
ಸ್ಟೇಟ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟು ಯೋಜನೆಗಳನ್ನು ಕರಡನ್ನು ತಯಾರು ಮಾಡಿಸಿ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು. ಆ merely on a letter of an M P central government will not give anything.
Sir, Mysuru.
ಸ ಯೋಜನೆ ಆಗಬೇಕಾದ್ರೆ ಸರ್ಕಾರಕ್ಕೆ ಪ್ರಸ್ತಾಪ ಸಲ್ಲಿಸಬೇಕು. ಪ್ರಸ್ತಾಪ ಸಲ್ಲಿಸಿದ ಮೇಲೆ ಒಂದು ಡಿ ಪಿ ಆರ್ ಮಾಡಬೇಕು, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟು. ಅದರ ಮೇಲೆ ವಿವಿಧ ಹಂತಗಳಲ್ಲಿ ಮಂಜೂರಾತಿಯನ್ನು ಕೊಡಬೇಕು, ಇನ್ಸ್ಪೆಕ್ಷನ್ ಮಾಡಬೇಕು, ಲ್ಯಾಂಡ್ ಅಕ್ವಿಷನ್ ಆಗಬೇಕು, ಇವೆಲ್ಲ ಆಗಬೇಕು. ಇದಕ್ಕೆಲ್ಲ ಇವ್ರು ಇನ್ಚಾರ್ಜ್ ಕೊಟ್ಟಿದ್ರಾ? ಇವ್ರು ಎಂ ಪಿನೇ ಆಗಲಿಲ್ವಲ್ಲ ನ್ಯಾಷನಲ್ ಹೈವೇಗೆ ಡಿಕ್ಲೇರ್ ಆದಾಗ. See, this type of talk will not give any mileage politically. ಅವ್ರು ಮಾಡಿದರೆ ಸಂತೋಷ, ಮಾಡೇ ಇಲ್ವಲ್ಲ. ಇವ್ರು ನೀರು ತುಂಬ್ಕೊಳಕ್ಕೆ ಇವ್ರು ಯಾಕೆ ನೋಡೋಕೆ ಹೋಗ್ತಿದ್ರು?
ಸರ್, ನೀವು ಇನ್ಸ್ಪೆಕ್ಷನ್ ಮಾಡಿದ್ದೀರಾ?
ಎಲ್ಲ ಹೋಯ್ತಾರಪ್ಪ. ಫ್ಲಡ್ಸ್ ಬಂದರೆ ಏನಾರು ಅನಾಹುತ ಆದರೆ ನಾನು ಹೋಗ್ತೀನಿ, ಇಲ್ಲಿರೋರು ಬೇಕಾದಷ್ಟು ಜನ ಹೋಗಿ ನೋಡ್ತಾರೆ.
ಇನ್ಸ್ಪೆಕ್ಷನ್ ಮಾಡಿದ್ರು ಮಾಜಿ ಮಂತ್ರಿಯಾಗಿ.
ಹಂಗಂದ್ಬಿಟ್ರೆ ಫ್ಲಡ್ಗೆ ಹೋಗಿ ನೀರೊಳಗೆ ಧುಮುಕಿ ನಾನೇ ಕಣ್ರಿ ಆ ಮರಗಳನ್ನ ಜನಗಳನ್ನ ಹಿಡ್ಕೊಂಬಂದು ಅಂದರೆ what is this
ನಾವೆಲ್ಲ ಹೋಗಿದ್ವಲ್ಲ.
ಹಾಂ, ಅದು ಹೇಳ್ಬೇಕು.
nonsense?